66 ಮಿಲಿಮೀಟ್ರು ಆಗಿ ಸುಮಾರು 272% ಅಧಿಕ ಮಳೆ ಆಗಿದೆ ಸರ್. ಇದು ನನ್ನ ಹತ್ರ 19 ವರ್ಷ ಸಿದ್ದಾಪುರದ ಮಳೆ ಮಾಹಿತಿ ಪ್ರಕಾರ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿದೆ ಸರ್. ಹೌದು ಸರ್. ಇದರಿಂದಾಗಿ ನಮ್ಮ ಪೂರ್ವ ಭಾಗದಲ್ಲಿ ಸ್ವಲ್ಪ ಜನ ಸುಮಾರು ಒಂದು 150ರಿಂದ 200 ಹೆಕ್ಟರಷ್ಟು ಬಿತ್ತನೆ ಮಾಡ್ತಿದ್ರು. ಅವ್ರಿಗೆ ಈ ವರ್ಷ ಬಿತ್ತನೆ ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಸರ್. ಹೌದು ಸರ್. ರಸಗೊಬ್ಬರಗಳು ದಾಸ್ತಾನಿಗೆ ಸಂಬಂಧಪಟ್ಟ ಹಾಗೆ ಸರ್, ಈಗಾಗಲೇ ತಾಲೂಕಲ್ಲಿ ಸುಮಾರು ಇದರಲ್ಲಿ ನಮ್ಮ ರಾಜ್ಯಕ್ಕೆ ಈ ಸಲ ಸ್ವಲ್ಪ DAP ಸ್ವಲ್ಪ ಕೊರತೆ ಆಗುತ್ತೆ ಅಂತ ಹೇಳಿದ್ರಿಂದ sir last time sir ಅತಿಯಾದ ಮಳೆಯಿಂದ ಸುಮಾರು 58 ಹೆಕ್ಟರಷ್ಟು ಸರ್ ನಾಟಿಯಾದ ಕ್ಷೇತ್ರದಲ್ಲಿ ಹಾನಿಯಾಗಿತ್ತು ಸರ್. 145 ಜನಕ್ಕೆ, ಅಷ್ಟು ಜನಕ್ಕೆ ಪರಿಹಾರ ಆಗಿದೆ. ಮತ್ತು ಡಿಸೆಂಬರ್ ತಿಂಗಳಲ್ಲಿ ಕಟಾವಿನ ನಂತರ ಸುಮಾರು 237 ಜನ ಜಮೀನು ಹಾನಿಯಾಗಿತ್ತು ಸರ್. 130.66 ಹೆಕ್ಟ್ರು ಅವರಿಗೆ ಪರಿಹಾರ ಸಿಕ್ಕಿದೆ. ಮತ್ತು ಅದರಲ್ಲಿ 132 ಜನ ಇನ್ಸೂರೆನ್ಸ್ ಕಟ್ಟಿದ್ರು ಸರ್. ಅವರಿಗೆ 2,10,333 ರೂಪಾಯಿ ಅವರಿಗೆ ಜಮಾ ಆಗಿದೆ ಸರ್ ಈಗಾಗಲೇ.
ಹ್ಞೂ.
ಈಗ
ಹಾಂ, ಬೀಜನಾ? ಪ್ಲಾಸ್ಟಿಕ್
ಸರ್ ಅದನ್ನು ನಾವು ಈ ಸಲ ಸರಬರಾಜಾಗೋದನ್ನ ಮೈಸೂರಲ್ಲಿ ಸಿಪೆಟ್ ಅಂತ ಲ್ಯಾಬ್ ಇದೆ ಸರ್.
ಬಂದಿದೆ ಪ್ಲಾಸ್ಟಿಕ್.
ಬೇರೆ ನಮ್ಮ ಪೈಪಲ್ಲೆಲ್ಲ ಅಲ್ಲೇ ಟೆಸ್ಟ್ ಮಾಡ್ತೀವಿ ಸರ್. ಕ್ವಾಲಿಟಿ ಕಂಟ್ರೋಲ್ಗೆ ಅದನ್ನು ಕಳಿಸ್ಕೊಡ್ತೀವಿ ಸರ್ ನಾವು.
ಹ್ಞೂ, ಈಗ ಬಂದಿದೆ ಮೆಟೀರಿಯಲ್ ಈಗ.
ಈಗ ಬರೋದು ಸ್ವಲ್ಪ ಸ್ಟಾಕ್ ಇದೆ, ಬರೋದು ದಾಸ್ತಾನು ಬರೋದು ಬಾಕಿ ಇದೆ ಸರ್. ಈಗ ಬರ್ತದೆ ಸರ್.
ಹಾಂ, ಬಂದಿದ್ದು ಯಾವುದು ಇಲ್ಲ ನಿಮ್ಮ ಹತ್ರ ಈಗ ಬಂದು?
ಇಲ್ಲ ಅಲ್ಲ ಸರ್, ಇನ್ನು ಒಟ್ಟಿಗೆ ಬರೋದು ಸ್ಟಾಕ್ ಇದೆ ಸರ್, ಬರೋದು ಬಾಕಿ ಇದೆ.
ಹಾಂ.
ಬರ್ತೀವಿ ಅಂತೇಳಿ ಬೆಂಗಳೂರು ಒಂದು ಕಂದಾಯ ಇಲಾಖೆ ಒಂದು ಅಂಗಸಂಸ್ಥೆ ಇದೆ ಸರ್, ಸ್ವಯಂ ಸೇವಾ ಸಂಸ್ಥೆ.
ಹ್ಞೂ
ಅವರು ಪ್ರತಿ ಬೆಳಗ್ಗೆ 8:30 ಹಾಗೆ ಇವತ್ತಿಂದ 8:30 ಒಟ್ಟು 24 ಅವರ್ಸ್ ಮಳೆ ಮಾಹಿತಿ ಶೇರ್ ಮಾಡ್ತಾರೆ ಸರ್.
ಹ್ಞೂ
ಇಮೇಲ್ ಎಲ್ಲ ಆಫೀಸ್ಗಳಿಗೂ ಬರುತ್ತೆ ಸರ್.
ಹ್ಞೂ.
ಅದ್ರ ಡೇಟಾನೇ ನಾನು ಪ್ರೆಸೆಂಟ್ ಮಾಡಿದ್ದು ಸರ್.
ಮಾಪನ ತೆಗಿಬೇಕಲ್ಲ ಅವ್ರೀಗ, ಅವ್ರು ಯಾರು ಇಲ್ಲಿ ಇರಲ್ಲ ಈಗ.
ಹಾಂ ಸರ್, ಇಲ್ಲಿ ಯಾರೂ ಇರೋದಿಲ್ಲ ಸರ್.
ಅದು ಹೆಂಗೆ ಅವರು ಅಲ್ಲಿ
ಅದು ಆಟೋಮೆಟಿಕ್ ಇದು sir, telemetric rain gauge sir. ಅದು ಅವ್ರಿಗೆ ಡೇಟಾ ಸಿಗುತ್ತೆ ಸರ್, ಅವ್ರಿಗೆ ಅಲ್ಲಿಂದನೇ ಅವ್ರಿಗೆ ಸಿಗುತ್ತೆ ಸರ್.
ಆಟೋಮೆಟಿಕ್ ಇದರಿಂದ ಅವ್ರಿಗೆ ಸಿಗತ್ತೆ ಈಗ.
ಹೌದು
ಸೊ ಆಟೋಮೆಟಿಕ್ ಅಲ್ಲಿ ಸಿಗೋದಾದ್ರೆ ಈಗ ಬನ್ನಿ.
ಅಲ್ಲ ಸರ್, ಸರ್ ಅದು ಪಂಚಾಯತಿಯವ್ರು ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾರೆ ಇವರು.
ಹಾಂ,
ಪಂಚಾಯತಿಗೆ ಸಂಬಂಧನೇ ಇರೋದಿಲ್ಲ.
ಅಲ್ಲ, ಅಲ್ಲಿಗೆ ಬಂದೆ ಬಂದೆ ಬಂದೆ. ಈಗ ಆ ಥರ ಆಟೋಮೆಟಿಕಲ್ಲಿ ಮಾಡುವಾಗ ಯಾಕೆ ಮತ್ತೆ ಹಿಂದೆ ಇನ್ಶೂರೆನ್ಸ್ ಕಟ್ಟಿದ ಇರೋದ್ರಲ್ಲಿ ಅಷ್ಟು ಮಳೆ ಮಾಪನ ಸರಿ ಇಲ್ಲದೆ ರೈತರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರಿ ಈಗ. ಅದಕ್ಕೆ ಕಾರಣ ಏನು ತಹಸೀಲ್ದಾರ್ ಅವರು? ನಿಮಗೇನು ಬರುತ್ತೆ ಅದು?
ಸರ್, ಒಂದು ಸಭೆ ನಾವು ಮುದ್ದಾಮಾಗಿ ಇದ್ರ ಸಲುವಾಗಿ ಮಾಡಿದ್ವಿ ಸರ್.
ಹ್ಞೂ
ಸದಸ್ಯ ಕಾರ್ಯದರ್ಶಿ ತೋಟಗಾರಿಕೆ ಇಲಾಖೆಯವರು ಇದ್ದಾರೆ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಿಂದನೇ ಬಂದಿದ್ದರು ಸರ್.
ಹ್ಞೂ ಹ್ಞೂ ಹ್ಞೂ
ಇದೊಂದು 20 days back sir.
ಹ್ಞೂ.
ಈ ಮಳೆ ಬಗ್ಗೆ ನಮ್ಗೆ ಮ್ಯಾನ್ಯುವಲ್ ತೊಗೊಳೋದನ್ನು ರದ್ದು ಮಾಡಿದ್ರು ಸರ್. ಗೌರ್ಮೆಂಟಿಂದ ಆದೇಶ ಕ್ಲಿಯರ್ ಆಗಿ ಬಂದಿದೆ ಸರ್, ಮ್ಯಾನ್ಯುವಲ್ ಆಗಿ ತೊಗೊಳ್ಬಾರ್ದು.
ಯಾವಾಗ ಯಾವಾಗ ಬಂದದ್ದು?
ಇದೊಂದು
3 ವರ್ಷ ಆಯ್ತು.
ಸರ್ ಇವರು ಕರೆಸಿದ್ರು ಸರ್.
ಹ್ಞೂ.
ತೋಟಗಾರಿಕೆ ಇಲಾಖೆಯವರು ಸದಸ್ಯ ಕಾರ್ಯದರ್ಶಿಯವರಿಂದ ನಾವು ಕೂಡ ಮೀಟಿಂಗ್ ಮಾಡಿದ್ವಿ ಸರ್ ನಿಜಾಮಲ್ಲಿ.
ನೀವೇನು ನಿಮ್ಮ ಅನಿಸಿಕೆ ಏನದು?
ಸರ್, 26ನೇ ತಾರೀಕು ಏಪ್ರಿಲ್ ಮಾಡಿದ್ವಿ ಸರ್ ಮೀಟಿಂಗು.
ಹಾಂ.
ನಾವು ಹೊರನೋಟಕ್ಕೆ ನೋಡಿದಾಗ ನಮಗೆ ಫಿಸಿಕಲಿ ಸರ್ ಕ್ಯಾದಗಿ ಮತ್ತು ನಾವು ಭೌತಿಕವಾಗಿ ನಮಗೆ ನೋಡಿದಾಗಲೇ ಸರಿ ಇಲ್ಲ ಅಂತೇಳಿ ರಿಪೋರ್ಟ್ ಮಾಡಿದ್ವಿ ಸರ್. ನಾವು ಅದನ್ನು ಮೀಟಿಂಗಲ್ಲಿ ಸಮೇತ ಮಂಡಿಸಿದ್ವಿ.
ಹ್ಞೂ. ಹ್ಞೂ.
ಅದು ಇದುವರೆಗೆ ರಿಪೇರಿ ಆಗಿಲ್ಲ ಸರ್.
ಹ್ಞೂ.
ಆಮೇಲೆ ಸರ್ ಅವ್ರೇನು ಹೇಳ್ತಾರೆ, ನಮಗೆ ಸಾಹೇಬ್ರ ಇದರಲ್ಲಿ ಮೀಟಿಂಗ್ ಆಗಿದ್ದಕ್ಕೆ ಅನುಸರಣಾ ವರದಿಯನ್ನು ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿದೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ರಿಪೇರಿ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಹ್ಞೂ.
ಅದು ಹೋಬಳಿ ಮಟ್ಟದ್ದು ಒಂದು ಕಂಪ್ನಿಗೆ ಔಟ್ಸೋರ್ಸಿಂಗಲ್ಲಿ ಆಗಿದೆ ಸರ್.
ಹ್ಞೂ.
ಔಟ್ಸೋರ್ಸಿಂಗಲ್ಲಿ ಒಂದು ಕಂಪ್ನಿಗೆ ಟೆಂಡರ್ ಆಗಿದೆ ಸರ್.
ಹ್ಞೂ.
ಇನ್ನೊಂದು ಹೋಬಳಿ ಮಟ್ಟದ್ದು ಸರ್, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇನ್ನೊಂದು ಕಂಪ್ನಿಗೆ, ಎರಡು ಕಂಪ್ನಿಗಳಿಗೆ ಔಟ್ಸೋರ್ಸಿಂಗಲ್ಲಿ ಆಗಿದೆ ಸರ್.
ಹ್ಞೂ.
ಅದು ಟೆಲಿಮೆಟ್ರಿಕ್ ರೇನ್ಗೇಜ್ಗಳು ಕುಮಟಾದವ್ರು ಒಬ್ಬರು ಔಟ್ಸೋರ್ಸ್ ಏಜೆನ್ಸಿಲಿ ಕೆಲಸ ಮಾಡ್ತಾರೆ ಸರ್ ಕುಮಟಾದವರು.
ಹ್ಞೂ.
ಅಂದರೆ ಸರ್ ಇದಕ್ಕೆ ಪೂರ್ತಿ ಜವಾಬ್ದಾರಿ KSNMDC ಅವರು ಸರ್.
ಹಾಂ.
ಅವ್ರ ಪ್ರತಿನಿಧಿ ನಮ್ಮ ಇದಕ್ಕೆ ಬಂದಿದ್ರು ಸರ್ ಅವತ್ತು ಮೀಟಿಂಗ್ಗೆ.
ಆಯಿತು, ಪ್ರತಿ ಅವ್ರದ್ದೇ ಜವಾಬ್ದಾರಿ ಆದರೆ ಅವರು ಒಂದು ಇದು ಮಾಡಬೇಕಲ್ಲ, ಇಲ್ಲಿ ನೋಡಬೇಕಲ್ಲ ಯಾವ್ಯಾವ್ದು ಸರಿ ಇದೆಯೋ ಇಲ್ಲೋ ಅನ್ನೋದು ನೋಡಿ ಅದು ತಹಸೀಲ್ದಾರ್ ಮಾಹಿತಿ ಕೊಡಬೇಕಾಗತ್ತೆ. ಏನೂ ಇಲ್ದಲೆ ಇಲ್ಲಿ ನಾಳೆ ಏನಾಗುತ್ತೆ, ಈ ಬೆಳೆ ವಿಮೆ ಕಟ್ಟಿರ್ತಾರೆ, ಈಗ ಬೆಳೆ ವಿಮೆ ಬಂದಿಲ್ಲ ಅಂತಂದು ಬೊಂಬಳೆ ಹೊಡಿತಾರೆ ಅವ್ರಲ್ಲಿ. ಈಗ ಬಂದಿಲ್ಲ ಅಂದ ಕೂಡಲೇ ಗೊತ್ತಲ್ಲ, ಇಲ್ಲದೆಲ್ಲ ಇನ್ನೊಬ್ಬರ ಮೇಲೆ ಕೂಗೋದು. ಆ ಕೂಗೋದು ಕಾರಣ ಯಾರು, ಮಾಡ್ಕೊಳ್ಳೋರು ಯಾರು ಅದನ್ನು? ಈ ಥರದ ಬೇಜವಾಬ್ದಾರಿಯಿಂದ ಏನು ಮಾಡಿರ್ತಾರಲ್ಲ ಇವರು, ಎಲ್ಲೋ ಕೂತ್ಕೊಂಡು ಮಳೆ ಮಾಪನ ಸರಿ ಇದ್ದಾವೋ ಸರಿ ಇಲ್ಲ ಅಂತ ಹೇಳ್ತಾ ಹೋಗ್ಬಿಟ್ರೆ ಇಲ್ಲಿ ರೈತ ಏನು ಮಾಡ್ಬೇಕು ಇವನಲ್ಲಿ?
ಸರ್ ಹೌದು ಸರ್, ಕಷ್ಟ ಸರ್.
ಹೌದಾ? ಈಗ ಮಳೆನೇ ಆಗಿಲ್ಲ, ಆ ಪ್ರಮಾಣ ಬಂದಿಲ್ಲ ಅಂತ ಹೇಳಿದ್ರೆ ಈಗ ನೋಡ್ತೀರಿ ಮಳೆ ಈಗ ಆ್ಯಕ್ಚುಲಿ ಈ ಭಾಗದ ಹಳ್ಳಿ ಜನರಿಗೆ ಗೊತ್ತಾಗತ್ತೆ ಈ ವರ್ಷ ಮಳೆ ಎಷ್ಟಾಯಿತು ಮಾಡ್ತು ಅನ್ನೋದನ್ನು. ಈಗ ಹೇಳಿದ್ರಿ ಈಗ ಯಾರೀಗ ಈ ವರ್ಷ ಈಗ ಹೈಯೆಸ್ಟ್ ಈಗ ಕ್ರಾಸ್ ಆಗಿಬಿಡ್ತು ವಾಡಿಕೆ ಮಳೆಗಿಂತನೂ 200.